ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ವರದಿಯನ್ನು ಕೇಳಿ ಎಕ್ಸ್ಪರ್ಟ್ಸ್ ಅವ್ರದ್ದು ಒಂದು ನಿಯೋಗವನ್ನು ಇಟ್ಟು ಅದನ್ನು ತನಿಖೆಗೆ ಆಗ್ರಹಿಸಿದ್ದಾರೆ, ಉನ್ನತ ಮಟ್ಟದ ತನಿಖೆಗೆ. ಮತ್ತು ಆರೋಗ್ಯ ಸಚಿವರು ಕೂಡ ಇದ್ರ ಬಗ್ಗೆ ಕೂಲಂಕುಷವಾಗಿ ಎಲ್ಲ ರೀತಿಯ ಒಂದು ಚರ್ಚೆಗಳನ್ನು ಮಾಡಿ ಯಾವ ಕ್ರಮವನ್ನು ತೆಗೆದುಕೋಬೇಕು ತಗೊಂಡಿದ್ದಾರೆ. ಬಹುಶಃ ನನಗೆ ಭಾಳ ಇದು ಒಂದು ಬೇಜಾರಾದ ಸಂಗತಿ. ಇನ್ನು ಮುಂದೆ ಈ ರೀತಿಯಾದಂಥ ಸಾವುಗಳು ನಿಲ್ಲಬೇಕು, ಮಹಿಳೆಯರಿಗೆ ಸುರಕ್ಷತೆಯನ್ನು ಕೊಡಬೇಕನ್ನೋದೇ ನಮ್ಮೆಲ್ಲರ ಆದ್ಯತೆ. ಆ ನಿಟ್ಟಿನಲ್ಲಿ ಖಂಡಿತ ನಮ್ಮ ಘನ ಸರ್ಕಾರ ಮುಂದಿನ ದಿನಗಳಲ್ಲಿ ಸಾಕಷ್ಟು ಕ್ರಮ ಮುಂಜಾಗ್ರತೆಯನ್ನು ತೆಗೆದುಕೊಳ್ತದೆ. ಯಾರು ತಪ್ಪಿಸುತ್ತಾರೆ ಇದರ ಹಿಂದೆ ಅವ್ರಿಗೆ ಉಗ್ರವಾದಂತಹ ಕಠಿಣವಾದಂತಹ ಒಂದು ಕ್ರಮವನ್ನು ಅವರ ವಿರುದ್ಧ ಜರುಗಿಸಲಿಕ್ಕೆ ನಾನು ಕೂಡ ಆಗ್ರಹಿಸ್ತೀನಿ.
ಮಹಿಳಾ ಸಚಿವರಾಗಲಿ ಅಥವಾ ಆರೋಗ್ಯ ಇಲಾಖೆ ಸಚಿವರಾಗಲಿ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಒತ್ತಾಯ BJP.
ನೋಡಿ, ಯಾರೋ ಮಾಡಿದ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸ್ಬೇಕಾಗಿಲ್ಲ. ಅಧಿಕಾರಿಗಳು ಯಾರೇ ತಪ್ಪು ಮಾಡಿದ್ರು, ಅವರು ವೈದ್ಯಕೀಯ ಸಿಬ್ಬಂದಿ ಇರ್ಬೋದು ಅಥವಾ ವೈದ್ಯರಿರ್ಬೋದು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಕ್ರಮವನ್ನು ಜರುಗಿಸಲಿಕ್ಕೆ ನಾನು ಆಗ್ರಹ ಮಾಡ್ತೇನೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.